ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದು ಮ್ಯೂಚುವಲ್ ಫಂಡ್ನಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಲ್ಲ, ಸೊ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಮತ್ತು ಯಾವುದ್ರಲ್ಲಿ ಮಾಡ್ತಾ ಇದ್ದೀನಿ, ಸರಿನಾ? ಸೊ ಅದ್ರ ಬಗ್ಗೆ ತಿಳಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ. ಸ್ನೇಹಿತರೆ, ನಾನು ಬಂದು ಇನ್ವೆಸ್ಟ್ಮೆಂಟ್ ಯಾವ್ದ್ರಲ್ಲಿ ಮಾಡ್ತೀನಿ ಅಂದರೆ ಎಸ್ ಬಿ ಐ ಮ್ಯೂಚುವಲ್ ಫಂಡಲ್ಲಿ. ಸೊ ಯಾವುದೇ ಥರ ರೆಕಮೆಂಡೇಶನ್ ಇಲ್ಲ, ನಿಮ್ಗೆ ಬಿಟ್ಟಿದ್ದು ಮಾಡಬೇಕಾ ಬಿಡಬೇಕಾ ಅನ್ನೋದನ್ನ. ಸೊ ನಾನು ಯಾವುದೇ ಥರ ರಿಕಮೆಂಡ್ ಮಾಡ್ತಾ ಇಲ್ಲ. ಇದು ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದು ಬಂದು ಎಸ್ ಬಿ ಐ ಮ್ಯೂಚುವಲ್ ಫಂಡಲ್ಲಿ, ಸರಿನಾ? ಸೊ ನಾನು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ, ಲಾಗಿನ್ ಆಯಿತು. ಸೊ ನನ್ನ ಹೆಸರು ನೋಡ್ಬೋದು, ಬಾಲಕೃಷ್ಣ. ಹಾಗೆ ವ್ಯೂ ಡೀಟೇಲ್ಸ್ ಅಂತ ಹೋಗ್ತಾ ಇದ್ದೀನಿ. ಕರೆಂಟ್ ವ್ಯಾಲ್ಯೂ ಅಂತಂದರೆ ಇವತ್ತು ಮಾರ್ಕೆಟ್ ವ್ಯಾಲ್ಯೂ ಎಷ್ಟಾಗಿದೆ ನನ್ನ ಮ್ಯೂಚುವಲ್ ಫಂಡ್ ಅಂತ ಕೇಳೋದಾದರೆ ನೋಡಿ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ತೊಂಬತ್ತೆರಡು ರೂಪಾಯಿ. ಇದು ಮಾರ್ಕೆಟ್ ಯಾವ ಥರ, ಶೇರ್ ಮಾರ್ಕೆಟ್ ಯಾವ ಥರ ಅಪ್ ಡೌನ್ ಹೋಗ್ತಾ ಇರುತ್ತೆ, ಸೊ ಅದೇ ಥರನೇ ಇದು ಕೂಡ ಅಪ್ ಡೌನ್ ಒಂದು ಎರಡು ಸಾವಿರ ಮೂರು ಸಾವಿರ ಮೇಲೆ ಹೋಗೋದು, ಮೂರು ನಾಲ್ಕು ಸಾವಿರ ಕೆಳಗೆ ಬರೋದು, ಈ ಥರ ಆಗ್ತಾ ಇರುತ್ತೆ. ಅಂದರೆ ಮಾರ್ಕೆಟ್ ಡಿಪೆಂಡೆಡ್ ಇದು. ಸೊ ನನ್ನ ಇನ್ವೆಸ್ಟ್ಮೆಂಟ್ ಅಮೌಂಟ್ ನೀವು ನೋಡ್ಬೋದು, ತೊಂಬತ್ತು ಸಾವಿರದ ಐನೂರು ರೂಪಾಯಿ, ಅಂದರೆ ಎರಡೂವರೆ ವರ್ಷಕ್ಕೆ ಆಗಿರೋದು. ತಿಂಗಳು ತಿಂಗಳು ಐದು ಸಾವಿರ ರೂಪಾಯಿ ನಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ, ಅಂದರೆ ಮ್ಯೂಚುವಲ್ ಫಂಡಿಗೆ, ಸರಿನಾ? ಸೊ ಮ್ಯೂಚುವಲ್ ಫಂಡ್ ವರ್ಕ್ ಆಗುತ್ತಾ ಇಲ್ವಾ, ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತಲ್ವಾ, ನೋಡಿ ಅವ್ರು ಕ್ಲಿಯರ್ ಮಾಡ್ಕೊಳ್ಳಿ. ಸುಮಾರು ಜನ ಮ್ಯೂಚುವಲ್ ಫಂಡ್ ಅಂತಂದರೆ ಸ್ವಲ್ಪ ಹಿಂದೇಟ್ ಹಾಕ್ತಾರೆ, ಏ ಬೇಕಾ ನಮಗೆ ಅದೆಲ್ಲ ಬೇಕಾ, ಅವಶ್ಯಕತೆ ಇದೆಯಾ ಅಂತ ಅಂದ್ಬಿಟ್ಟು. ಸೊ ಆ ರೀಸನಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳ್ತೀನಿ, ದಯವಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಇವತ್ತಿಲ್ಲ ನಾಳೆ ಯೂಸ್ ಆಗುತ್ತೆ. ಸೊ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ಈ ಸ್ಪಾಂಜಿ ಸ್ಕೀಮ್ಗಳು ಬೇಗ ಹೋಗಿ ಇನ್ವೆಸ್ಟ್ ಮಾಡ್ತೀರಾ. ಬಟ್ ಏನಂತಂದರೆ ಮ್ಯೂಚುವಲ್ ಫಂಡ್ ಆಗಲಿ ಶೇರ್ ಮಾರ್ಕೆಟ್ ಆಗಲಿ ಯಾರೂ ಮಾಡಲ್ಲ. ಯಾಕಂದರೆ ಸುಮಾರು ಬ್ಯಾಂಕ್ಗಳೆಲ್ಲ ನೀವು ನೋಡ್ಬೋದು, ಬ್ಯಾಂಕ್ ಅವರೆಲ್ಲ ಬಂದು ಎಲ್ಲಿ ಮಾಡ್ತಿದ್ದಾರೆ ಇನ್ವೆಸ್ಟ್ಮೆಂಟು, ನಮ್ಮ ಹತ್ರ ದುಡ್ಡು ತಗೊಂಡೋಗಿ ಶೇರ್ ಮಾರ್ಕೆಟ್ಗೆ ಹಾಕ್ತಾರೆ. ಮ್ಯೂಚುವಲ್ ಫಂಡಲ್ಲೇ ಏನು ಮಾಡ್ತಾರೆ, ನಮ್ಮ ದುಡ್ಡು ತಗೊಂಡು ಶೇರ್ ಮಾರ್ಕೆಟ್ಗೆ ಹಾಕ್ತಾರೆ. ನೀವು ಎಲ್ ಐ ಸಿನಲ್ಲಿ ಕಟ್ತೀರಾ, ಎಲ್ಲಿ ಹಾಕ್ತಾರ ದುಡ್ಡನ್ನ ಶೇರ್ ಮಾರ್ಕೆಟ್ಗೆ ಹಾಕ್ತಾರೆ. ಸೊ ನಾನು ಹೇಳೋದು, ನಿಮ್ಗೆ ಏನದೇ ಥರ ನಾಲೆಜ್ ಇಲ್ಲ ಅಂತಂದರೆ ಸೊ ಆದಷ್ಟು ಮ್ಯೂಚುವಲ್ ಫಂಡ್ ಮುಖಾಂತರನೇ ನೀವು ಇನ್ವೆಸ್ಟ್ಮೆಂಟ್ ಶೇರ್ ಮಾರ್ಕೆಟ್ಗೆ ಮಾಡಿದ್ರೆ ಬೆಟರ್, ಸರಿನಾ? ಸೊ ಮತ್ತೆ ಬರೋಣ ಟಾಪಿಕ್ಗೆ. ಸೊ ಇವತ್ತವರೆಗೂ ಅಬ್ಸಲ್ಯೂಟ್ ನೀವು ಚೇಂಜಸ್ ನೋಡ್ಬೋದು. ನನಗೆ ಎರಡೂವರೆ ವರ್ಷಕ್ಕೆ ಎಷ್ಟು ಸಿಕ್ಕಿದೆ ಅಂತಂದರೆ ಮೂವತ್ತೈದು ಸಾವಿರದ ನೂರ ತೊಂಬತ್ತ ಎರಡು ರೂಪಾಯಿ. ಇದು ಚೇಂಜಸ್ ಆಗ್ತಿರುತ್ತೆ ಮೇಲೆ ಕೆಳಗೆ. ಸೊ ಎಷ್ಟು ಅಬ್ಸಲ್ಯೂಟ್ ರಿಟರ್ನ್ ನೀವು ನೋಡ್ಬೋದು, ಮೂವತ್ತೆಂಟು percent, almost point ten percent ಕಮ್ಮಿ, ಮೂವತ್ತ ಒಂಬತ್ತು ಪರ್ಸೆಂಟ್ ಅಷ್ಟು ಸಿಕ್ಕಿದೆ. ತಿಂಗಳಿಗೆ ಎಷ್ಟಪ್ಪ ನಾನು ಕಟ್ತೀನಿ ಅಂತಂದರೆ ತಿಂಗಳು ತಿಂಗಳು ಐದೈದು ಸಾವಿರ ರೂಪಾಯಿ ನಾನು ಎಸ್ ಐ ಪಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ? ಸೊ ಇದು ಯಾವುದಪ್ಪ ಫಂಡ್ ಅಂತ ನೀವು ಕೇಳೋದಾದರೆ S B I contra fund ಅಂತ, ಡೈರೆಕ್ಟ್ ಪ್ಲಾನ್ ಗ್ರೋತ್ ಅಂತ ಇರೋದು ಇದು. ಸೊ ಡೈರೆಕ್ಟ್ ಪ್ಲಾನ್ಗೆ ಹಾಕಿದ್ದೀನಿ, ಯಾವುದೇ ಥರ ಬ್ರೋಕರ್ ಮುಖಾಂತರವಾಗಿ ಇಲ್ಲ, ನಾನೇ ಡೈರೆಕ್ಟಾಗಿ ಎಸ್ ಬಿ ಐ ಆ್ಯಪ್ ಮುಖಾಂತರ ನಾನು ಇನ್ವೆಸ್ಟ್ ಮಾಡಿರೋದು.
ಸೊ ನೀವು ನನ್ನ ಎಸ್ ಐ ಪಿ ಕೂಡ ನೋಡ್ಬೋದು ಎಷ್ಟೆಷ್ಟು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ಒಂದು ಸಾವಿರದ ಐನೂರು ರೂಪಾಯಿ ಅಂದರೆ ಒಂದು ತಿಂಗಳಲ್ಲಿ ಮೂರು ಸತಿ ಕಟ್ತೀನಿ. ಯಾಕಂದರೆ ಒಂದೇ ಸತಿಗೆ ಐದು ಸಾವಿರ ಕಟ್ಟಿದ್ರೆ ಹೊರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ. ಮತ್ತು ನೀವು ನೋಡ್ಬೋದು ತಿಂಗಳು ತಿಂಗಳು ನಾನು ಅಂದರೆ ಮೂರು ಕಂತಾಗಿ ಕಟ್ತೀನಿ. ಮೂರು ಕಂತು ಕಟ್ತೀನಿ. ಯಾವ ಥರ ಅಂತಂದರೆ ಒಂದು ಕಂತು ಬಂದು ಕಟ್ಟೋದು, ಒಂದು ಕಂತು ಮೂರು ಸಾವಿರ ರೂಪಾಯಿ ಕಟ್ತೀನಿ, ನೀವು ನೋಡ್ಬೋದು ಇಲ್ಲಿ. ಎರಡನೇ ಕಂತು ನೀವು ನೋಡ್ಬೋದು ಐನೂರು ರೂಪಾಯಿ ಕಟ್ತೀನಿ. ಮೂರನೇ ಕಂತು ತಿಂಗಳಲ್ಲಿ ಸಾವಿರದ ಐನೂರು ರೂಪಾಯಿ ಕಟ್ತೀನಿ. ಅಂದರೆ ಮೂರು ಸತಿ ಕಟ್ತೀನಿ, ಯಾಕಂದರೆ ಒಂದೇ ಸತಿ ಕಟ್ಟಿದ್ರೆ ಹೊರೆ ಆಗುತ್ತೆ ಅಂತ ಡಿವೈಡ್ ಮಾಡ್ಕೊಂಡಿದ್ದೀನಿ. ಮತ್ತೆ ಮತ್ತೆ ವರ್ಷ ವರ್ಷ ಒಂದೊಂದು ಸಾವಿರ ರೂಪಾಯಿ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಟೆನ್ ಪರ್ಸೆಂಟ್ ಆ್ಯಡ್ ಮಾಡಿ ಅಂತಾರೆ, ಬಟ್ ಏನಂದರೆ ನಾನು ಸಾವಿರ ಸಾವಿರ ರೂಪಾಯಿ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡೋಣ ಎಷ್ಟು ವರ್ಷ ಆಗುತ್ತೆ. ಬಟ್ ಏನಂದರೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಆದಷ್ಟು ಕಟ್ಟೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಒಂದು ವರ್ಷ ಆಯಿತು, ಲಾಸ್ಟು ಸಾವಿರದ ಐನೂರು ರೂಪಾಯಿ ನಾನು ಆ್ಯಡ್ ಮಾಡಿದ್ದೆ. ಸೊ ಇವತ್ತು ಈ ಟ್ರಾನ್ಸಾಕ್ಷನ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ. ಎಷ್ಟಪ್ಪ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತಂದರೆ ಸಾವಿರದ ಐನೂರು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀನಿ. ಯಾವುದ್ರಲ್ಲಿ ಅಂತಂದರೆ ಸೇಮ್ ಸ್ಕೀಮಲ್ಲೇ, ಸರಿನಾ? ಸ್ಕೀಮಲ್ಲ, ಸೇಮ್ ಫಂಡಲ್ಲೇ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ವೆಸ್ಟ್ ಮೋರ್ ಅಂತ ಇದೆ, ಲಮ್ಸಮ್ ಅಂತ ಇದೆ. ಇಲ್ಲಿ ನೋಡ್ಬೋದು S B I contra fund ಅಂತ, ಡೈರೆಕ್ಟ್ ಪ್ಲ್ಯಾನ್ ಅಂತ. ಇದು ಐದು ಸಾವಿರ ಇದೆ. ಗುರು, ನಮ್ಗೆ ಆಟೋ ಡ್ರೈವರು ಅಷ್ಟೆಲ್ಲ ಕೆಪಾಸಿಟಿ ಇಲ್ಲ ನನಗೆ. ಸೊ ನಾನು ಏನು ಮಾಡ್ತೀನಿ, ಸಾವಿರ ರೂಪಾಯಿ ಇವ ಇವತ್ತಿಂದ ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಫಂಡ್, ಸರಿನಾ? ಒಂದು ಸಾವಿರ ರೂಪಾಯಿ ಆಯಿತು. ಇಲ್ಲಿ ಆಪ್ಷನ್ ನೋಡ್ಬೋದು, ಎಷ್ಟು ಬೇಕಾದರೂ ಕಟ್ಬೋದು. ಎಸ್ ಐ ಪಿ ಮಂತ್ಲಿ ಅಂತ ಇದೆ. ಲಮ್ಸಮ್ ಕೂಡ ಏನೋ ಎಲ್ಲೋ ದುಡ್ಡು ಸಿಕ್ತು, ಮಾರ್ಕೆಟ್ ಕ ಕೆಳಗಿತ್ತು, ಆ ಟೈಮಲ್ಲಿ ಕೂಡ ನಾವು ಕಟ್ಕೋಬೋದು. ಬಟ್ ಏನಂತಂದರೆ ನಾನು ಅಷ್ಟು ಮಾಡ್ತಿಲ್ಲ ಈಗ. ಸಾವಿರ ರೂಪಾಯಿ ಇದೆ. ಯಾವ ಡೇಟಕ್ಕೆ ಕನ್ಫರ್ಮ್ ಅಂತ ತೋರಿಸ್ತಿದೆ. ಇವತ್ತು ಹದಿನೆಂಟನೇ ತಾರೀಕು ತೋರಿಸ್ತಿದೆ. ಅಂದರೆ ಹದಿನೈದು ನೆಕ್ಸ್ಟು ಹದಿನೆಂಟನೇ ತಾರೀಕಿಗೆ ಇರೋದು. ಅಂದರೆ ಇವತ್ತು ಹನ್ನೊಂದನೇ ತಾರೀಕು. ಬಟ್ ಏನಂದರೆ ಅಷ್ಟು ಡೇಟ್ ಅವೈಲಬಲ್ ಇಲ್ಲ ಅಂತ ತೋರಿಸ್ತಿದೆ. ನಾವು ನೆಕ್ಸ್ಟ್ ಮಂತ್ ಬೇಕಾದರೆ ಮಾಡ್ಕೋಬೋದು. ಬಟ್ ಏನಂತಂದರೆ ಇದೇ ತಿಂಗಳಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ. ಸೊ ಯಾವ ಡೇಟಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ಇಪ್ಪತ್ತ ಏಳನೇ ತಾರೀಕಿಂದ, ಪ್ರತಿ ತಿಂಗಳು ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, S B I contra fund direct growth. So ದಯವಿಟ್ಟು ಸ್ನೇಹಿತರೆ, ನಾನೇನು ಮಾಡ್ತಾ ಇದ್ದೀನಿ ಇದನ್ನು ನೋಡಿ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಇದು ಯಾವುದೇ ಥರ ಸ್ಪಾನ್ಸರ್ ವಿಡಿಯೋ ಅಲ್ಲ ಅಥವಾ ಇನ್ವೆಸ್ಟ್ಮೆಂಟ್ ರೆಕಮೆಂಡೇಶನ್ ಅಲ್ಲ. ಸ್ನೇಹಿತರೆ, ಇದೇನೇ ಮಾಡ್ತಾ ಇದ್ದೀನಿ ಇದು ನನ್ನ ರಿಸ್ಕ್ ಆಗಿರುತ್ತೆ. ಸೊ ಯಾರಿಗೂ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ. ಸೊ ಏನೇ ಮಾಡೋಕ್ಕಿಂತ ಮುಂಚೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ನನ್ನನ್ನು ನೋಡಿ ಕಾಪಿ ಮಾಡಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ಏನೇ ಆದರೂ ಕೂಡ ರಿಸ್ಕು ನಿಮ್ಮದೇ ಆಗಿರುತ್ತೆ. ಸೊ ನಾನು ಜವಾಬ್ದಾರಲ್ಲ, ಮತ್ತು ಯಾವುದೇ ಥರ ಫೈನಾನ್ಷಿಯಲ್ ಪ್ಲ್ಯಾನರ್ ಕೂಡ ನಾನು ಅಲ್ಲ. ಸೊ ಪೇ ಟು ಪ್ರೊಸೀಡ್ ಅಂತ ಇದೆ.
ಸೊ ಇವಾಗ ನನ್ನ ಕರ್ನಾಟಕ ಬ್ಯಾಂಕಿಂದ ಪೇಮೆಂಟ್ ಮಾಡ್ತೀನಿ. ಸೊ ಒ ಟಿ ಪಿ ಬಂತು. ಸೊ ಒ ಟಿ ಪಿ ಬಂದಿದೆ, five nine three eight seven six. So confirmation ಕೂಡ ಆಗಿದೆ ಸ್ನೇಹಿತರೆ. ಇನ್ನು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕಟ್ ಆಗ್ತಾ ಹೋಗುತ್ತೆ. ಅಂದರೆ ಒಟ್ಟು ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಹಂಗೆ ಕಟ್ ಆಗ್ತಾ ಹೋಗುತ್ತೆ. So go back to dash ಬೋರ್ಡ್ಗೆ ಹೋಗ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಸ್ನೇಹಿತರೆ, ಏನು ನೀವು ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿದ್ರೆ ಅದು ನನ್ನ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟು. ಸೊ ನೀವೇನಾದರೂ ಒಂದು ವೇಳೆ ನನ್ನ ಇನ್ವೆಸ್ಟ್ಮೆಂಟ್ನ ನೋಡಿ ಕಾಪಿ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಿ ಅಂತಂದರೆ ದಯವಿಟ್ಟು ಅದನ್ನು ಕಾಪಿ ಮಾಡಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ಏನು ರಿಸ್ಕ್ ಇದೆ, ಯಾವ ಥರ ಅದು ವರ್ಕ್ ಆಗುತ್ತೆ ಏನು ಅನ್ನೋದು ಅದನ್ನ ರಿಸರ್ಚ್ ಮಾಡಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿರೋದು. ಅದರಲ್ಲಿ ಏನಿದೆ ರಿಸ್ಕ್ ಅನ್ನೋದು ನನಗೆ ಗೊತ್ತಿರುತ್ತೆ, ಸೊ ನಿಮ್ಗೆ ಗೊತ್ತಿರೋಲ್ಲ. ಸೊ ಏನಾದರೂ ಒಂದು ವೇಳೆ ಪ್ರಾಬ್ಲಮ್ ಆಯಿತು ಅಂತಂದ್ರೆ ನೀವು ನನ್ನನ್ನು ದೂಡ್ತೀರಾ. ಸೊ ಸ್ನೇಹಿತರೆ, ನೀವು ಯಾರಾದರೂ ಕೇಳೋದಾದ್ರೆ ನಾವೆಲ್ಲರೂ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋ ಥರ ಒಂದು ಯಾವುದಾದ್ರೂ ಫಂಡ್ ಚೆನ್ನಾಗಿದ್ರೆ ಹೇಳಿ ಅಂತ ಅಂದ್ರೆ ನಾನು ರಿಸರ್ಚ್ ಮಾಡಿಬಿಟ್ಟು ನಾವೆಲ್ಲರೂ ಕೂಡ ಸೇರಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋ ಥರದ್ದು ನಾನು ಸರ್ ರಿಸರ್ಚ್ ಮಾಡಿಬಿಟ್ಟು ನಿಮ್ಗೆ ಬೇಕಾದ್ರೆ ಒಂದು ಡೆಡಿಕೇಟ್ ವಿಡಿಯೋ ಮಾಡ್ತೀನಿ. ಬಟ್ ಏನಂದ್ರೆ ಒಂದು ಕಂಡೀಷನ್, ಈ ವಿಡಿಯೋಗೆ ಇನ್ನೂರು ಲೈಕ್ ಬರಬೇಕು. ಸೊ ಹಂಗೆ ಬಂತು ಅಂದ್ರೆ ಯಾವ ಥರ ರಿಸ್ಕ್ನ ಮ್ಯಾನೇಜ್ ಮಾಡಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಸರಿನಾ? ಅದರಲ್ಲಿ ನಾನು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಸೊ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಸೊ ಯಾವ ಥರ ಅಂತ. ಸೊ ಅದಕ್ಕೆ ಮೇನ್ ಕಂಡೀಷನ್ ಏನಂದ್ರೆ ಇನ್ನೂರು ಲೈಕ್ ಈ ವಿಡಿಯೋ ಬರಬೇಕು. ಸೊ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದೆ ಈ ಕೂಡಲೇ ಒಂದು ಲೈಕ್ ಮಾಡಿ, ಇಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ನಿಮ್ಗೆ ಏನಾದರೂ ನನಗೆ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ನನ್ನ ಸಪೋರ್ಟ್ ಮಾಡ್ಬೋದು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.